ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಸಾಯಂಕಾಲ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ನಾವು ಒಂದು ಸ್ನ್ಯಾಕ್ಸನ್ನು ಮಾಡಿಕೊಂಡು ತಿನ್ಬೋದು. ಇದು ಒಂಥರ ಹೊಸ ರುಚಿ ಅಂತ ಅಂದ್ರೂ ತಪ್ಪಾಗಂಗಿಲ್ಲ. ಯಾಕಂದ್ರೆ ಇದನ್ನೊಂದು ಫ್ರೀ ಮಿಕ್ಸ್ ಪೌಡ್ರನ್ನ ನಾನು ಮಾಡ್ಕೊಂಡಿಲ್ಲಿ ಮಾಡಿದ್ದೀನಿ. ಆ ಪೌಡ್ರನ್ನ ನಾನು ಯಾವ ರೀತಿ ಮಾಡಿದೆ, ಹಾಗೆ ಅದನ್ನ ಎಷ್ಟು ದಿನಗಳ ಕಾಲ ಇಡಬಹುದು, ಇಟ್ಟು ನಾವು ಅದರೊಳಗೆ ಯಾವ್ಯಾವ್ದು ರೀತಿ ನಾವು ಡಿಶನ್ನು ಮಾಡ್ಕೋಬೋದು ಅಂತ ನಾನು ಮುಂದೆ ನಿಮಗೆ ಹೇಳ್ತೀನಿ. ಬರೀ ಪ್ರೀ ಮಿಕ್ಸ್ ಪೌಡ್ರನ್ನ ಹೆಂಗೆ ರೆಡಿ ಮಾಡ್ಕೊಂಡೆ ಅಂತೇಳಂದು ತೋರಿಸ್ತೀನಿ. ಇಲ್ಲೇ ನೋಡ್ರಿ, ನಾನು ಒಂದು ಬಟ್ಲಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆ ತೊಗೊಂಡು ಅದಕ್ಕೆ ಅದರ ಈ ಬಟ್ಲ ತೊಗೊಂಡಿಲ್ಲ, ಈ ಬಟ್ಲದ ಅರ್ಧ, ಒಂದು ಬಟ್ಲ ಹೆಸರುಬೇಳೆ, ಅದೇ ಬಟ್ಲದಿಂದ ಅರ್ಧ ಬಟ್ಲಷ್ಟು ನಾನಿಲ್ಲಿ ಕಡಲೆಬೇಳೆನ ತೊಗೊಂಡಿನಿ. ಕರೆಕ್ಟಾಗಿ ಅರ್ಧ ಬಟ್ಲ ತೊಗೊಂಡಿನಿ. ತೊಗೊಂಡು ಅದನ್ನ ಎರಡೂ ಒಂದು ಸ್ವಲ್ಪ ತೊಳಿಬೇಕು. ನಾವು ಹಾಗೇನು ಹುರ್ಕೊಂಡ್ರೆ ಬರ್ತೈತಿ, ಆದ್ರೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಂಗಿಲ್ಲ ಹಂಗೆ ಹಾಕೊಂಬಿಟ್ರೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ತೊಳ್ಕೊಂಡಿನಿ. ತೊಳ್ಕೊಂಡು ಇಲ್ಲಿ ನೋಡ್ರಿ, ಜಾಲರಿ ಒಳಗೆ ಹಾಕಿ ನಾನು ಪೂರ್ತಿಯಾಗಿ ನೀರು ಸೋಸ್ಕೊಂಡಿನಿ. ಸೋಸ್ಕೊಂಡು ನಿಮಗೆ ಪೂರ್ತಿ ಇದನ್ನ ಒಣಗಿಸ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು 10 ನಿಮಿಷ ನಾವು ಒಂದು ಬಟ್ಟೆ ಮೇಲೆ ಇದನ್ನು ಆರಾಕಬೇಕು. ಪೂರ್ತಿಯಾಗಿ ಒಂದು ಸ್ವಲ್ಪ ಅದರ ಮಾಯ್ಶ್ಚರ್ ಒಂದು ಸ್ವಲ್ಪ ಹೋದ್ರೆ ಸಾಕು ನಮಗೆ. ಪೂರ್ತಿಯಾಗಿ ಒಣಗಬೇಕು ಇದು, ಮತ್ತೆ ಹೊಳ್ಳಿ ಪೂರ್ತಿಯಾಗಿ ಒಣಗಿ ಮತ್ತೆ ಒಣ ಒಣ ಆಗಿರ್ಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಇದು ಮಾಯ್ಶ್ಚರ್ ಕಡಿಮೆ ಆದ್ರೆ ಸಾಕು ನಮಗೆ. ಬಟ್ಟೆಯಿಂದ ನಾವು ಒತ್ತಿ ತೆಗೆದ್ರೂ ನಡೀತೈತಿ. ಆದ್ರೆ ಒಂದು 10 ನಿಮಿಷ ನಾವನ್ನ ಇಲ್ಲಿ ನೆನೆ ಹಾಕೋ ಇದನ್ನು ಮಾಡ್ಕೊತೀನಿ, ಒಣಗಿಸ್ಕೊತೀನಿ. ಆರಾಕೊಂಡು ನಾನು ಬೇರೆ ಕೆಲಸ ಮಾಡ್ಕೊತೀನಿ. ಅಷ್ಟರೊಳಗೆ ಇದು ಪೂರ್ತಿಯಾಗಿ ನೀರು ಹಿಂಗಿ ನೋಡ್ರಿ, ಪೂರ್ತಿಯಾಗಿ ಒಣಗಿ ಅವು ಇನ್ನೂ ಹಸಿ ಹಸಿ ಏನದಾವ ಅಂದ್ರೆ ಪೂರ್ತಿಯಾಗಿ ನೀರಷ್ಟೇ ಇದ್ರಾಗಿನೂ ಬಟ್ಟೆ ಹಿಂಗ್ಕೊಂಡೈತೆ ಅಷ್ಟೆ. ನಾನು ಇವನ್ನೇನು ಮಾಡ್ತೀನಿ, ಈಗ ಒಂದು ಬಾಣ್ಲಿಗೆ ಹಾಕ್ಕೊಂಡು ಪೂರ್ತಿಯಾಗಿ ಇವನ್ನ ಹುರ್ಕೊತೀನಿ ನಾನು. ಅಂತ ನೋಡ್ರಿ, ಈ ರೀತಿ ನಾವು ಇವನ್ನ ಹುರ್ಕೋಬೇಕಾಕತಿ. ನನಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಹುರ್ಕೊಂಡಿನಿ. ಅಷ್ಟು ಒಮ್ಮಕ್ಲೆ ಹಾಕಿದ್ರೆ ಅಷ್ಟಿದು ಆಗಂಗಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫುಲ್ ಸ್ಲೋ ಫ್ಲೇಮಲ್ಲಿ ಇಟ್ಟು, ಲೋ ಫ್ಲೇಮಲ್ಲೇ ಇಟ್ಟು ನಾವು ಇದನ್ನ ಹುರ್ಕೋಬೇಕಾಕತಿ. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಹೊತ್ತುತ್ತಾವು, ಕರೆಕ್ಟಾಗಿ ಅವು ಇವು ಹುರಿಯಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನಾವು ಇದನ್ನ ಒಂದು ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರ್ತೈತೆ. ಯಾಕಂದ್ರೆ ನಾವು ಇದನ್ನ ತೆಗೆದಿಡ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ಒಂದು 15-20 ದಿನ ನೀವು ಹೊರಗಿಟ್ರು ಇವು ಏನೂ ಆಗಂಗಿಲ್ಲ. ಈ ಹಿಟ್ಟು ಒಂದು 2-3 ತಿಂಗಳು ಇಡ್ಬೇಕಂದ್ರೆ ಫ್ರಿಜ್ನಾಗ ಇಟ್ಕೊಂಡ್ರೆ ನಡಿತೈತಿ. ಇಲ್ಲಿ ನೋಡ್ರಿ, ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಹಾಕೊಂತೀನಿ ನಾನು. 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ತೊಗೊಂಡಿನಿ. ಹಾಗೆ ಒಂದು 10ರಿಂದ 12 ಲವಂಗ ತೊಗೊಂಡಿನಿ. ಹಾಗೆ ಇಲ್ಲಿ ಇದೇ ಸ್ಪೂನಿಂದ ನಾನು 1 ಸ್ಪೂನಷ್ಟು ನಾನು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ 2 ಚಮಚ ಬಡೆ ಸೊಪ್ಪು ಹಾಕಿದ್ರೆ ನಡಿತೈತಿ. ಮತ್ತು 3ರಿಂದ 4 ಮೆಣಸಿನ್ಕಾಯಿ, ಹಾಗೆ 1 ಸ್ಪೂನಷ್ಟು ನಾನಿಲ್ಲಿ ಅಜ್ವಾಯಿನು ಮತ್ತು 1 ಸ್ಪೂನಷ್ಟು ಮೆಣಸಿನಕಾಳನ್ನ ಇಲ್ಲಿ ನಾನು ತೊಗೊಂಡಿನಿ. ತೊಗೊಂಡು ಪೂರ್ತಿಯಾಗಿ ಇವನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಹುರಿಬೇಕಾಕತಿ. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಾಕಂಗಿಲ್ಲ, ಹಾಗೆ ಡ್ರೈ ಆಗಿ ಇದನ್ನ ನಾವು ಹುರ್ಕೋಬೇಕಾಕತಿ. ಹುರ್ಕೊಂಡು ಇದನ್ನು ನಾನು ಆರಕ್ಕಿಡ್ತೀನಿ ಒಂದು ಕಡೆ. ಆ ಕಡೆ ಬೇಳೆನೂ ಪೂರ್ತಿಯಾಗಿ ನೀರೆಲ್ಲ ಇದಾಗಿದಾವು ಹಿಂಗ್ಕೊಂಡಿದ್ದ ಬಟ್ಟೆ. ನಾನು ಈ ಕಡೆ ನೋಡ್ರಿ ಹುರ್ಕೊಂಡು ಅವನ್ನ ಇಲ್ಲಿ ಪೌಡ್ರ್ ಮಾಡ್ಕೊತೀನಿ. ಪೂರ್ತಿಯಾಗಿದ್ದು ಪೌಡ್ರ್ ಆಗಂಗಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ಇರ್ತೈತಿ. ನಾವು ಇದನ್ನು ಜಲಸ್ಕೊಳೋ ಅವಶ್ಯಕತೆ ನಮಗಿರಂಗಿಲ್ಲ, ನಾವು ಹಂಗನ್ನು ನಾವು ಇದನ್ನ ಮಾಡ್ಕೋಬೋದು. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಇದು ಕೈಯಾಗಿ ತರ್ತರಿ ಹತ್ತತ್ತೆ, ಏನೂ ಆಗಂಗಿಲ್ಲ. ನಾವು ಇದನ್ನು ಜಲ್ಸೋ ಅವಶ್ಯಕತೆ ಇರಂಗಿಲ್ಲ. ಹಾಗೇನೆ ನಾವು ಒಂದು ಡಬ್ಬ ತುಂಬಿಟ್ಕೊಂಡ್ರೆ ನಾವು ಯಾವಾಗ ಬೇಕು ಅವಾಗ ಇದರಿಂದ ಏನೇನೆಲ್ಲ ಡಿಶ್ ಮಾಡ್ಬೋದು ಅಂತ ಹೇಳಂದ್ರೆ ನಾನು ನಿಮ್ಗೆ ಮುಂದೆ ತೋರಿಸ್ಕೊಡ್ತೀನಿ. ಇದನ್ನು ಈಗ ಒಂದು ಒಬ್ಬಿನ ಹಾಕ್ಕೊಂಡಿನಿ, ಇನ್ನೊಂದು ನೋಡ್ರಿ ಇನ್ನೊಂದು ಒಬ್ಬಿನೂ ನಾನು ಹಾಕ್ಕೊಂಡೆ. ಪೂರ್ತಿಯಾಗಿ ಈ ರೀತಿ ನಾನು ಇದನ್ನ ಪೌಡ್ರ್ ಮಾಡಿಟ್ಕೊಂಡೆ. ಈಗ ಏನು ಮಾಡ್ತೀನಿ ಅಂದ್ರೆ ಇದೇ ಮಿಕ್ಸಿ ಒಳಗೆ ನಾನೇನು ಮಸಾಲೆ ಪೌಡ್ರನ್ನ ನಾನು ತಯಾರು ಇದನ್ನು ಮಾಡಿ ಇಟ್ಕೊಂಡಿದ್ನಲ್ಲ, ಹುರಿದಿಟ್ಕೊಂಡಿದ್ದೆ, ಅದರಲ್ಲೇ ನಾನು ಇದನ್ನು ಪೌಡ್ರ್ ಮಾಡ್ಕೊತೀನಿ. ನಮ್ಗೆ ಇಲ್ಲಿ ಹಿಟ್ಟು ಪೂರ್ತಿಯಾಗಿ ಸಣ್ಣ ಆಗ್ಬೇಕಾಕತಿ, ಅಂದ್ರೆ ಸ್ವಲ್ಪ ಸ್ವಲ್ಪ ತರ್ತರಿಯಾಗಿದ್ದು ನಡಿತೈತಿ, ಅಂದ್ರೆ ಪೂರ್ತಿ ತರಿತರಿ ಆಗಂಗಿಲ್ಲ. ನೀವು ಈ ಮಸಾಲೆನ ಒಂದು ಸ್ವಲ್ಪ ತರ್ತರಿಯಾಗಿದ್ರು ನಡಿತೈತಿ, ಅಷ್ಟು ನೀವು ಮಾಡ್ಕೋಬೋದು. ಆದ್ರೆ ಇಲ್ಲಿ ನಾವು ಮೆಣಸಿನಕಾಳು, ಮೆಣಸಿನಕಾಯಿ ಎಲ್ಲನೂ ಖಾರದ ಪದಾರ್ಥ, ಒಂದು ಸ್ವಲ್ಪ ಲವಂಗವೆಲ್ಲ ಒಂದು ಸ್ವಲ್ಪ ಖಾರದ್ದು ಸ್ಪೈಸಿ ಆಗಿರ್ತಾವಲ್ಲ, ಹಂಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊರಿ. ಯಾಕಂದ್ರೆ ನನಗೊಂದು ಸ್ವಲ್ಪ ಇದು ಖಾರ ಆಗಿತ್ತು, ಯಾಕಂದ್ರೆ ನಾವು ದೊಡ್ಡೋರು ತಿನ್ನಕ್ಕೆ ನಡಿತೈತಿ, ಮಕ್ಕಳು ತಿನ್ನಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇದನ್ನ ಮಸಾಲೆನ ನೋಡಿ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊರಿ. ಇದಕ್ಕೊಂದು ಸ್ವಲ್ಪ ನಾನೇನು ಮಾಡಿದೆ, ಉಪ್ಪು ಹಾಕ್ಕೊಂಡೆ. ಉಪ್ಪು ಮತ್ತು ಒಂದು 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 ಸ್ವಲ್ಪನೇ ಇಲ್ಲಿ ನಾನು ನೋಡ್ರಿ ಸೋಡಾ ಪುಡಿ ಹಾಕ್ಕೊಂಡೆ. ಸೋಡಾ ಪುಡಿ ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿ ಒಂದು ಡಬ್ಬ ತುಂಬಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾವಾಗ ನಾವು ಇದನ್ನ ಇದ್ರೊಳಗೆ ಪಕೋಡ ಮಾಡ್ಬೋದು. ಆಮೇಲೆ ಈಗ ನಾನು ಮಂಚೂರಿ ಮಾಡಿ ತೋರಿಸ್ತಿದ್ದೀನಿ, ಮಂಚೂರಿ ಮಾಡ್ಕೋಬೋದು. ಹಾಗೆ ಈ ಉಂಡಿ ಸಾರು ಅಂತಾರೆ, ಅದನ್ನು ಮಾಡ್ಕೋಬೋದು. ಆಮೇಲೆ ಕೋಫ್ತಾ ಕರಿ ಅಂತಾರಲ್ಲ, ಅದನ್ನ ಮಾಡ್ಕೋಬೋದು. ಎಲ್ಲನೂ ನೀವು ಇದನ್ನ ಎಷ್ಟು ಬೇಕಷ್ಟು ನಾವು ಇದರಲ್ಲಿ ರೆಸಿಪಿನ ನಮ್ಗೆ ಮಾಡ್ಕೋಬೋದು. ಈ ಹಿಟ್ಟಿಗೆ ನಾನು ಒಂದೂವರೆ ಬಟ್ಲಷ್ಟು ಹಿಟ್ಟು ತೊಗೊಂಡೆ. ಅದಕ್ಕೆ ನೀರು ಚೆನ್ನಾಗಿ ಹಿಡಿತೈತಿ, ಯಾಕಂದ್ರೆ ಇದು ಹಿಟ್ಟಾಗಿರೋದ್ರಿಂದ ಚೆನ್ನಾಗಿ ನೀರು ಹಿಡಿತೈತಿ. ನೀರು ಹಾಕ್ಕೊಂಡು ನಾವು ಕರೆಕ್ಟಾಗಿ ನಮ್ಮ ಉಂಡೆ ಹದಕ್ಕೆ ಬರೋ ರೀತಿ ನಾವು ಇದನ್ನ ಕಲಸ್ಕೋಬೇಕಾಕತಿ. ಕಲಸಿ ಇಟ್ಟಿದ್ದೆ ನಾನು, ಒಂದು 5 ನಿಮಿಷ ಇಟ್ಕೊಂಡಿದ್ದೆ. ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ಅಲ್ಲೇ. ಇದೊಂದು ಸ್ವಲ್ಪ ನೀರು ಪೂರ್ತಿಯಾಗಿ ಹಿಂಗಾಗೈತಿ. ಒಂದು 5 ನಿಮಿಷ ಕಲಸಿ ಇಟ್ಟಾದಮೇಲೆ ನಾನೇನು ಮಾಡಿದೆ, ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಮೇಲೆ ಬೇಕಿದ್ರೆ ನೀವು ಉಪ್ಪು ಹಾಕ್ಕೋಬೋದು. ನಮ್ಗೆ ಉಪ್ಪು ಕರೆಕ್ಟಾಗೈತಿ, ಹಾಗಾಗಿ ನಾನಿಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ ಸಣ್ಣದಾಗಿ ಹೆಚ್ಚಿ. ನೋಡ್ರಿ ಈ ರೀತಿ ನಮಗೆ ಸೋಯಾಬೀನ್ ವಡಿ ಇರ್ತಾವಲ್ಲ, ಅಷ್ಟಷ್ಟು ಸೈಜಿಗೆ ನಾನಿಲ್ಲಿ ಉಂಡೆ ಮಾಡ್ಕೊಂಡಿನಿ. ಇವನ್ನ ನಾನೇನು ಮಾಡ್ತೀನಿ, ಈಗ ಎಣ್ಣೆ ಕಾದೈತಿ, ಎಣ್ಣೆ ಒಳಗೆ ಚೆಂದಾಗಿ ಈ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಕರ್ಕೊತೀನಿ. ಕ್ರಿಸ್ಪಿಯಾಗಿರ್ತವೆ ಫ್ರೆಂಡ್ಸ್. ಅಂದ್ರೆ ಕಲಸಿ ನಾವು ಆಮೇಲೆ ನಾವು ಒಗ್ಗರಣೆ ಮಾಡ್ತೀವಲ್ಲ, ಅದರಲ್ಲಿ ಕಲಸಿ ಇಡಬಾರ್ದು. ಕಲಸಿಟ್ರೆ ಮೆತ್ತಗದಂಗೆ ಆಕಾವು. ಆದ್ರೆ ಬಿಸಿ ಬಿಸಿಯಾಗಿ ನಾವು ಇವನ್ನ ಈ ರೀತಿ ಮಾಡಿಕೊಂಡು ನಾವು ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಇರ್ತಾನೆ ತಿಂದ್ರೆ ಮೇಲೆ ಕ್ರಿಸ್ಪಿಯಾಗಿರ್ತಾವೆ, ಒಳಗೆ ಸಾಫ್ಟಾಗಿರ್ತಾವೆ, ಭಾಳನೇ ಟೇಸ್ಟಿಯಾಗಿರ್ತಾವೆ. ನೋಡ್ರಿ ಯಾವ ರೀತಿ ಮೇಲೆ ಕ್ರಿಸ್ಪಿಯಾಗಿ ಬಂದೈತಿ, ಒಳಗೆ ಸಾಫ್ಟಾಗೈತಿ. ಈ ರೀತಿ ನಾನು ಅಷ್ಟೂ ಕರ್ದು ಇಟ್ಕೊಂಡಿನಿ. ಈಗ ಒಂದು ಬಾಟ್ಲಿಗೆ ಎಣ್ಣೆ ಹಾಕ್ಕೊಂಡಿನಿ. ಇದ್ರಾಗ 1.5 ಸ್ಪೂನಷ್ಟು ಎಣ್ಣೆ ಅಷ್ಟೇ ಹಾಕ್ಕೊಂಡಿನಿ, ನಾನು ಭಾಳ ಹಾಕ್ಕೊಂಡಿಲ್ಲ. ಇದಕ್ಕೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಇದನ್ನು ಇಲ್ಲಿ ಕ್ವಾಂಟಿಟಿ ನೀವು ಹಾಕ್ಕೋಬೋದು. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಈರುಳ್ಳಿ, ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಬಿಟ್ಟಿನಿ. ಖಾರ ಒಂದು ಸ್ವಲ್ಪ ಖಾರನ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ನೋಡಿ ಹಾಕೋರಿ.
ಯಾಕಂದರೆ ಮೆಣಸಿನ್ಕಾಯಿನೂ ಖಾರ ಅದಾವೆ ನಮ್ಮ, ಅದಕ್ಕೋಸ್ಕರ ಇಲ್ಲಿ ಎಲ್ಲ ಹಾಕ್ಕೊಂಡೆ ನಾನೀಗ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಇಲ್ಲೊಂದು ಸ್ವಲ್ಪ ಕೊತ್ತಂಬರಿನೂ ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ಹಾಗೆ ಇಲ್ಲಿ ಸಾಸಸ್ಸು ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ಅದಷ್ಟು ನಾವು ಇದೆಲ್ಲ ಮಿಕ್ಸ್ ಆದಮೇಲೆ ಚೆನ್ನಾಗಿ ಅದು ಬೆಂದಾದಮೇಲೆ ನಾನು 2 ದೊಡ್ಡ ಸ್ಪೂನಷ್ಟು, 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಟೊಮೆಟೊ ಸಾಸನ್ನು ಹಾಕ್ಕೊಂಡಿನಿ. ನೀವು ಚಿಲ್ಲಿ ಸಾಸ್ ಇದ್ದರೆ ಹಾಕ್ಕೋಬೋದು, ನಾನಿಲ್ಲಿ ಚಿಲ್ಲಿ ಸಾಸನ್ನು ಹಾಕಿಲ್ಲ, ಯಾಕಂದರೆ ಖಾರನ ಆಗ್ಬಿಟ್ಟೈತಿ ಇಲ್ಲಿ, ಅದಕ್ಕೋಸ್ಕರ ನಾನು ಚಿಲ್ಲಿ ಸಾಸ್ ಹಾಕ್ಕೊಂಡಿಲ್ಲ. ಮತ್ತು ನಾನು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ವಿನಿಗರು ತೊಗೊಂಡಿನಿ. ಹಾಗೆ 1 ಸ್ಪೂನಷ್ಟು ನಾನಿಲ್ಲಿ ಸೋಯಾ ಸಾಸನ್ನು ತೊಗೊಂಡಿನಿ. ಮತ್ತು ಒಂದು ಸ್ಪೂನಿಗೆ 1 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ನೋಡ್ರಿ, ಎಲ್ಲ ಸಾಸನ್ನು ನಾನು ಹಾಕಿದೆ. ಉಪ್ಪು ಮತ್ತು ಖಾರ ನೋಡ್ಕೊಂಡು ಹಾಕೋರಿ, ಯಾಕಂದರೆ ಸಾಸ್ ಒಳಗೂ ಸ್ವಲ್ಪ ಉಪ್ಪಿರುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ನೀವು ಹಾಕ್ಕೋಬೋದಿಲ್ಲ. ನಾ ಚೂರು ಉಪ್ಪು ಹಾಕ್ಕೊಂಡಿನಿ ಇದಕ್ಕೆ, ಯಾಕಂದರೆ ಒಗ್ಗರಣೆ ಸಪ್ಪೆ ಸಪ್ಪೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲ ಸಾಸ್ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡು ಹಾಕ್ಕೊತೀನಿ. ಬೇಯಿಸ್ಕೊಂಡು ಆದ ನಂತರ ನಾನೇನು ಇಲ್ಲಿ ಕಾರ್ನ್ಫ್ಲೋರನ್ನು ನಾನು ಹಿಟ್ಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿಲ್ಲ. ಇದಕ್ಕೆ ಚೂರು ಮೆಣಸಿನಕಾಳು ಪೌಡ್ರು ಹಾಕೀನಿ ಫ್ರೆಂಡ್ಸ್ ನಾನು. ಎಲ್ಲನೂ ಖಾರ ಖಾರ ಭಾಳ ಸ್ವಲ್ಪ ಖಾರನೇ ಆಗಿತ್ತು, ಅದಕ್ಕೋಸ್ಕರ ನೀವು ಈ ಮೆಣಸಿನಕಾಳು ಪೌಡ್ರು ನೀವು ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪ ಫ್ಲೇವರಿಗೆ ಅಂತ ಅಂದು ಹಾಕಿದೆ, ಅದೊಂದು ಸ್ವಲ್ಪ ಖಾರ ಆಗೈತಿ. ಅದೊಂದು ಸ್ವಲ್ಪ ಮೆಣಸಿನಕಾಳು ಪೌಡ್ರ್ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರ್ತೈತೆ, ಅದಕ್ಕೋಸ್ಕರ ನಿಮ್ಮ ಇಷ್ಟ, ಇದು ಹಾಕೋದಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೋಡ್ರಿ, ಈಗ ನಾನು ಕಲಸಿಟ್ಟಿರುವಂಥ ಈ ಕಾರ್ನ್ಫ್ಲೋರು ನೀರಿತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡೆ. ಒಂದು ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿನಿ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿ ಚೆನ್ನಾಗಿ ಅದನ್ನು ಗಂಟು ಆಗದೆ ಇರುತ್ತೆ ಕಲಸಿಟ್ಕೊಂಡಿದ್ದೆ. ಈಗ ಈ ಒಗ್ಗರಣೆಗೆ ಹಾಕ್ಕೊಂಡೆ ನಾನು ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಯಕ್ಕೆ ಬಿಡ್ಬೇಕು ನಾವು. ಒಂದು ಸ್ವಲ್ಪ ಅದು ಕುದೀಲಿ, ಚೆನ್ನಾಗಿ ಕುದ್ದಾದಮೇಲೆ ಕೊತ್ತಂಬರಿನ ಹಾಕ್ಕೊಂಡು ನಾನೇನೀಗ ಕರ್ದಿಟ್ಕೊಂಡಿದ್ನಲ್ಲ, ಈ ಕರ್ದಿಟ್ಕೊಂಡಿರುವಂಥ ಈ ಪಕೋಡ ಎಲ್ಲ ಇದಕ್ಕೆ ಹಾಕ್ತೀನಿ. ಎಷ್ಟು ಚೆನ್ನಾಗಿದ್ವು ಅಂದ್ರೆ ಭಾಳನೇ ಟೇಸ್ಟಿಯಾಗಿದ್ದವು. ಆದ್ರೆ ಒಂದು ಸ್ವಲ್ಪ ಬಿಸಿ ಬಿಸಿ ಇರ್ತಾನೆ ನೀವು ಇದನ್ನ ಹಾಕ್ಕೊಂಡು, ಈಗ ಇದೇನು ನಾವು ಇದನ್ನ ಮಿಕ್ಸ್ ಮಾಡ್ಕೊತೀವಲ್ಲ, ಮಿಕ್ಸ್ ಮಾಡ್ಕೊಂಡ ತಕ್ಷಣ ನಾವು ತಟ್ಟೆಗೆ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ ಮೇಲೆ ಕ್ರಿಸ್ಪಿ ಹಾಗೆ ಇರುತ್ತೆ. ಆದರೆ ಹಿಂಗೆ ಕಲಸಿ ಒಂದು 5 ನಿಮಿಷ ಒಂದು ಸ್ವಲ್ಪ ಹೊತ್ತು ನೀವು ಇಟ್ರಿ ಅಂದ್ರೆ ಅದು ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಬಿಸಿ ಬಿಸಿ ಈ ರೀತಿ ಇರ್ತಾನೆ ನೀವು ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುವಂಥ ಸಾಯಂಕಾಲದ ಸ್ನ್ಯಾಕ್ಸ್ ನಮ್ಮದು ರೆಡಿ ಆಗೈತಿ. ನಿಮ್ಗೆ ಈ ಒಂದು ಸ್ವಲ್ಪ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಆಮೇಲೆ ಆ ಹಿಟ್ಟನ್ನು ನಾವು ತಯಾರು ಮಾಡಿ ಇಟ್ಕೊಂಡ್ರೆ 15ರಿಂದ 20 ದಿನ ಮಟ್ಟ ನಾವು ಆರಾಮಾಗಿ ಅದನ್ನ ನಾವು ಯೂಸ್ ಮಾಡ್ಕೋಬೋದು. ಹೊರಗೆ ಇಟ್ಕೊಂಡ್ರೆ ನಾವು ತಿಂಗಳಾನ್ಗಟ್ಲೆ ಇಟ್ಕೊತೀವಿ ಅಂದ್ರೆ ಫ್ರಿಜ್ಜಿನಲ್ಲಿ ಇಟ್ಕೊಂಡ್ರೆ 2-3 ತಿಂಗಳು ನಾವು ಆರಾಮಾಗಿ ಇಟ್ಕೊಂಡು ಅದನ್ನ ನಾವು ಬಳಸ್ಬೋದು. ಅದರಲ್ಲಿ ಇನ್ನೂ ಯಾವ್ಯಾವ ರೀತಿ ನಾನು ಡಿಶ್ ಮಾಡ್ಬೋದು ಅಂತ ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ಪ್ರೀಮಿಕ್ಸ್ ಪೌಡ್ರನ್ನು ರೆಡಿ ಮಾಡ್ಕೊರಿ. ಹಾಗೆ ಈ ಮಂಚೂರಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಈ ಡಿಶನ್ನು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ ನೋಡಿರಿ. ಮತ್ತು ನಾನು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ನೋಡಿರಿ, ನಮ್ಮ ರುಚಿ ರುಚಿಯಾದಂಥ ಮಂಚೂರಿ ರೆಡಿಯಾಗ್ಯವು. ನಾವು ಇದನ್ನು ಟೇಸ್ಟ್ ಮಾಡ್ತೀವಿ. Bye friends, bye.